ಓಹೋ, ಇಷ್ಟೆಲ್ಲ ಆತನ ಇದನ್ನೇ ತಾಯಿ ಮಗ ಕತ್ಲಿಗೆ ಏನು ಗುಸು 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 ಮಾತಾಡ್ತಾ ಇದ್ದಿದ್ದ? ಹಾಂ, ಅಷ್ಟು ರೀತಿ ಕೇಂದ್ರ ಬಾಯಿ ಬಿಟ್ಟನ್ ನೀನು. ಅವನು ಸಾವುಕಾರ್ಕೆ ಮನೆ ಹಾಳಾಗ ಏನು ಊರಿತಾನೆ, ಅವನ ಹಣೆ ಬರೋಕ್ಕೆ ತೇದ್ಕನೆಕ್ಕಕ್ಕೊಂದು ರೂಪಾಯಿ ಇಲ್ಲ. ಈಗ ಒಂದು ಎರಡು ತಿಂಗಳ ಹಿಂದೆ ಪೆಟ್ರೋಲ್ ಸಿಕ್ದವ ಐದು ಸಾವಿರ ರೂಪಾಯಿ ಕೊಡು, ಎರಡು ದಿವಸ ಬಿಟ್ಟು ಕೊಡ್ತೀನಿ, ಕೊಟ್ಟೇ ಬಿಡ್ಬೇಕು ಅಂತ ಕೂತಾನೆ. ನನ್ನ ಕೈಯಲ್ಲಿ ಇಲ್ಲೇ ಇಲ್ಲ ಮಾರಾಯ ಅಂತೇಳಿ ತಪ್ಸರ್ಸ್ಗೆ ಬರ್ಬೇಕಾರೆ ಸಾಕಾಗಿತ್ತು ಅವನು ಹೇಗಿತ್ತಿಗಿಷ್ಟು. ಅವ್ನು ಪಾಪಣ್ಣ ಹೇಳಿದ್ದೆ ಸಮ, ನಾಲ್ಕು ಜಪ್ಪೆ ಬರಬೇಕಿತ್ತು. ಯಾರು ಅವನ ಹಿಂದೆ ಜನ ಇಲ್ಲ, ಎಂಥದ್ದು ಇಲ್ಲ, ಬಾಯಲ್ಲಿ ಹಿಂಗೆ ಹೆದರ್ಕಿ ತೋರಿಸ್ಕೊಂಡು ಅದಾನೆ ಅಷ್ಟೇಯ. ಯಾರು ಬರ್ತಿದ್ರು ಕೇಣಕ್ಕೆ? ಕೇಣಕ್ಕೆ ಬಂದರೆ ಎಲ್ಲಿ ಯಾವ ಪೊಲೀಸ್ ಸ್ಟೇಷನಲ್ಲಿ ಎಲ್ಲಿ ನೋಡಿದ್ರು ಅವನ ಹೆಸರದೇ, ಅವನದೇ ತಪ್ಪು ಅಂತ ಆತಿತ್ತು. ನಾನು ತಪ್ಪು ಮಾಡಿದೆ ನಿನ್ನೆ ಬಿಸಿ ಬಿಸಿ ಇದ್ದಾಗಲೇ ಹೋಗಿ ಕೇಳಿದರೆ ಅವನಪ್ಪ ದೊಡ್ಡ ಸಾವ್ಕಾರ್ಕಿ ತೋರಿಸ್ತಾನೆ, ಅಪ್ಪ ಅವ್ವ ಇಬ್ಬರು ಎಂತ ಹೇಳ್ತಿದ್ರು ನೋಡಬೇಕಿತ್ತು. ಹಗ್ಗೆ ಹೋತಾ? ಅಲ್ಲ, ನಂಗೆ ಪೊಷ್ಟೇ ಇಷ್ಟು ಹೇಳ್ತೀರಿ ಅಂತ ಗೊತ್ತಿದ್ದೀರ, ನಾನು ಮಾತ್ರ ಎರಡು ಇಕ್ಕೆ ಬತ್ತಿದ್ದೆ ನಿನ್ನೆ. ಪಾಪಣ್ಣನ ತಡಿಯೋಕ್ಕೆ ಗೊತ್ತಿರಲ್ಲ, ಆಗಿದ್ದಾಗಲಿ ಅಂತ ಮತ್ತು ಮನೆಗೆ ಬಂದು ಇಲ್ಲಿ ಬಯಸ್ಕಿಬೇಕಾಗ್ತದಲ್ಲ ಅಂತಲೇ ನಾನು ಈ ಅಂತ ಇದು ಮಾಡಿದೆ, ಸುಮ್ಮನೆ ಬಂದಿದ್ದು. ಅದು ಆ ಸಂಜೀವಣ್ಣ ಬೇರೆ ಬಂದು ತಡಿಕೆ ಶುರು ಮಾಡಿದ್ರು, ನಾ ಇಲ್ಲಿ ಏನಾರು ಗಲಾಟೆ ಆದರೂ ಮತ್ತು ಪೊಲೀಸ್ ಗೀಲೀಸ್ ಬಂದ್ರೆ ನಂಗೆ ತೊಂದರೆ ಆಗ್ತದೆ ಮರಯ್ಯ ಅಂದರು. ಹಾಗಾಗಿ ಬಂದೆ. ಅಲ್ಲ, ಒಲ್ಲ ಅಲ್ದಿರ ಈಚೆಗೆ ಎಳ್ಕೊಂಡಾರು ಹೊಡಿಬೋದಿತ್ತು. ಇನ್ನೊಂದು ದಿವ್ಸ ಕೈ ಕೊಡೋದೆಯ ಗ್ಯಾರಂಟಿ, ಇಷ್ಟು ಪರ್ಮಿಷನ್ ಸಿಕ್ಕಿದ್ರೆ ಸಾಕು.
ಅಲ್ಲ, ನಿಮಗೊಂದು ವಯಸ್ಸು ಹೋಗಿದೆಯಾ ಅಂತ ಮಾರ, ಉರಿಯ ಬೆಂಕಿಗೆ ತುಪ್ಪ ಹಾಕ್ತಿದ್ದೀರಿ ಅಲ್ಲ, ನೀವು ಹೇಳ್ಬೇಕು ಆಗಿದ್ದಾತು ಸುಮ್ಮನೆ ಆ ಸುದ್ದಿ ಹೋಗಕ್ಕೆ ಹೋಗ್ಬೇಡಿ ಅಂಥೇಳಿ. ಅದು ಇಟ್ಕೊಂಡು ಎರಡು ಹೇರ್ ಬರ್ಬೇಕಿತ್ತ ಅಂತೀರಿ, ಏನು ಅದೊಂದು ಚಂದ ನೋಡ್ಬೇಕಂತ ಅದೇನಲ್ಲ? ಈಗ ಎಂತಕಾರು ಇವತ್ತು ಜೊತೆಗೆ ಪಾಪಣ್ಣಿದ್ದ ಏನೋ ಇದಾತ, ನಾಳೆ ಎಲ್ಲರೂ ಒಬ್ಬನೇ ಹೋಗೋಷ್ಟೊತ್ತಿಗೆ ಆಡ್ ಸಿಕ್ಕಿದ್ರೆ ಏನು ಊರು ಮನೆ ಅದ್ಯಾ? ಎಂತಕ್ಕೆ ಕೇಳಿದ್ರೆ ಅವತ್ತು ನಾವು ಹೊಡೆದಿದ್ದೆ, ಅದಕ್ಕೆ ಇವತ್ತು ನಾವು ಹೊಡೆದೆ ಅಂತಾನೆ. ಇದನ್ನ ಹಿಂಗೆ ಮುಂದುವರಿಸ್ತಾ ಹೋಗ್ಬಿಡದಾ ಊರು ಮನೆಯಲ್ಲಿ? ಹೇಳಿ ಕೇಳಿ ನೆಂಟ್ರೆ ಬೇರೆ. ಈಗ ನಾಳೆ ಒಂಥರ ಎಲ್ಲರಿಗೂ ಹಿಂಗೆ ಕಣ್ಣು, ಮೊದಲೇ ಏನಿಲ್ಲದೆ ಬೇಕಾದ ಮಾತೆಲ್ಲ ಕೇಳೋದಾಗಿದೆ.
ಸುಮ್ಮನಿರು, ಎಲ್ಲ ಹಿಂಗೆ ಹೆದರ್ಕಿ ಕುತ್ಕೊಂಡಿದ್ಕೆ ಅವ ಹಂಗೆ ಅಷ್ಟು ಉರಿಯೋದು. ಒಂದು ಸತಿ ಹಾಕಿ ನುರಿಬೇಕು, ಅವಾಗ ಗೊತ್ತಾಗ್ತದೆ. ನಮ್ಮ ಕಡೆಯಿಂದ ತಪ್ಪಿದ್ರೆ ಅದಾರು ಒಂಥರ ಅಂತ. ಪಾಪ ಪರದೇಶ ಮಗ, ಈಗ ಯಾರೊಬ್ಬರು ಬಾಯಲ್ಲಿ ಕೇಂಡ್ರೆ ಅವನ ಸುದ್ದಿ ಹೇಳ್ತಾರೆ, ಹಿಂಗೆ ದೈನ ಅಂತ ಹೋದರಿಗೆ ಅವ ಅನ್ನ ಅಲ್ಲ ಅಲ್ಲ ಅನ್ನಲ್ಲ ಅಂತ. ಅವನ ಸುದ್ದಿ ಹೋಗಿ ಹಿಂಗೆ ಹೇಳೋದ, ಅದನ್ನ ಕೇಳ್ಕೊಂಡು ಸುಮ್ಮನೆ ಇರೋಕ್ಕಾಗ್ತದ? ಹೋಗಿ ಹೇಳಿದ್ದೆ ತಪ್ಪು ಅಂತ ಹೇಳಿದ್ರೆ ಅವ್ನು ಎಂತಕ್ಕೂ ನಾನು ಇರಬೇಕಿತ್ತು ನಿನ್ನೆ. ನಾನು ನೀವು ಬಿಟ್ಟರೆ ನಾನು ಬಿಡಲ್ಲ, ನನ್ನಿದ್ರೆ ಇನ್ನೊಂದು ಸತಿ ಸಿಕ್ಕಿದ್ರೆ ನಾ ಕೇಳೋನೆಯ, ಅದು ಎಂತ ಮಾಡ್ತಾನೆ ನೋಡ್ತೀನಿ.
ಬೇಡ ನೋಡಿ, ಸುಮ್ಮನಿರಿ. ಇದು ಇಷ್ಟ ಆತು ಮುಗೀತು, ಮತ್ತೆ ಅದನ್ನು ಮುಂದುವರ್ಸ್ಕೊಂಡು ಹೋಗೋದು ಬೇಡ.
ನೀವೊಬ್ರು ಮಾರ, ನಾನು ಅದಕ್ಕೆ ಅದಕ್ಕೆ ಬಾಯ್ ಬಿಡ್ಲ ನಿಮ್ಮ ಹತ್ರ. ಈ ಪಲ್ಲವಿ ಒಬ್ಳು ಮಾಡೋದು ಹಂಗೆ. ಎಂತ ಸುದ್ದಿ ಎತ್ತಬೇಕಿತ್ತು ನೋಡೋಣ ಹೇಳೀಗ. ಅಲ್ಲ, ನಾನು ಎಂತ ಯೋಚನೆ ಮಾಡಿದ್ದಂದ್ರೆ, ನಮ್ಮ ಪವನಣ್ಣನ ಹತ್ರ ಹೇಳಿದ್ರೆ ಅವನ ಫ್ರೆಂಡ್ಸನ್ನ ಯಾರನ್ನಾರು ಕರ್ಕೊ ಬರ್ತಾನೆ, ಒಂದ್ಸತಿ ಕರ್ಕೊಬಂದು ಸಮ ಹೊಡ್ಸಿದ್ರೆ ಎಂತ ಆಗ್ತದೆ ಅಂತ. ಯಾವಾಗಲೂ ಇವ್ರು ಹಿಂಗೆ ಮಾಡ್ತಾರಲ್ಲ. ಓಹೋ ಸ್ವಾಸಿ, ಎಂತಾರಾಗಲಿ ಮಾವನ್ಕಿಂತ ಒಂದು ಹೆಜ್ಜೆ ಮುಂದಕ್ಕೆ ಇದ್ದೀಯ. ಎಂತದೆ ಎಂತ ನಿನ್ನ ಅಣ್ಣನ ಫ್ರೆಂಡ್ ಬಂದು ಇಲ್ಲಿ ಹೊಡೆಯೋದು ಹೋಗದ, ಕಾವಲು ಕೊಡ್ತಾರ, ಕಾಲ್ ಕೂತಿರ್ತಾರನೆ ಇಲ್ಲೇಯ? ಅವ್ರ ಹತ್ರ ಹೋದ್ಮೇಲೆ ಇವು ಇಲ್ಲಿ ಪೇಟೆ ಬಗಡಿಗೆ ಹೋಗಿ ಬರ್ಬೇಕ ಬೇಡ? ನೋಡು ಪಲ್ಲವೆ, ನೀ ಈಚೆ ಕೇವಿಲ್ ಕೇಳ್ಬೇಕು, ಆಚೆ ಕೇವಿಲ್ ಬಿಡ್ಬೇಕು. ನೀನು ಮತ್ತೆ ಹಂಗೆ ಏನಾರ ನಿನ್ನ ಅಮ್ಮನ ಹತ್ರ ಹೇಳಿ, ನಿನ್ನ ಅಮ್ಮ ಮತ್ತೊಬ್ಬರ ಹತ್ರ ಹೇಳಿ ಇದೊಂದು ದೊಡ್ಡ ಇದಾಗದ್ ಬೇಡ, ಹೇಳಿ ನಿಮ್ಮ ಹತ್ರ.
ಏಯ್ ಹೌದು ಪಲ್ಲವೇ, ಹಾಗೇನಾರು ಅವನಿಗೆ ಹೊಡೆಯೋದಾದ್ರೆ ನಾನೇ ಹೊಡಿತೀನಿ. ಪಾಪಣ್ಣನಾದರೆ ಗುಂಡಪ್ಪ ಮಾವಾದರೆ ಸಾಕು, ನಾವೇ ಸಾಕು. ಇನ್ನು ಬೇರೆಯವರು ಹೊರಗಡೆಯಿಂದ ಎಲ್ಲ ಏನು ಬರ್ಬೇಕಾಗಿದ್ದಿಲ್ಲ. ನಿಮ್ಮ ಹತ್ರ ನಿಮ್ಮ ಅಮ್ಮನ ಹತ್ರ ಈ ವಿಚಾರ ಏನೂ ಹೇಳ್ಬೇಡ ನೋಡು, ಹೇಳಿನೇ.
ಅಯ್ಯೋ ದೇವ್ರೆ, ನನಗೆ ಅಂತ ಗೊತ್ತಿತ್ರಿ. ನಿನ್ನೆ ನೀವು ಹೇಳೋಕ್ಕೂ ನನಗೆ ಒಂಥರ ಅಳು ಬಂದಂಗಾತ. ಇವತ್ತು ಬೆಳಗ್ಗೆ ಅಮ್ಮ ಫೋನ್ ಮಾಡಿದಾಗ ಹೇಳಿದೆ ನಾನು ಹಿಂಗೆ ಹಿಂಗೆ ಅಂತ. ಅಮ್ಮಗೂ ಸಿಟ್ಟು ಬಂತು. ಮಾವಿಗೆ ಫೋನ್ ಮಾಡ್ತೀನಿ ಅಂತ ಕೂತಿತ್ತು, ಫೋನ್ ಮಾಡಲೇನೋ ಬೇಡ ಅಂದಿನಿ ನಾನು. ಆದರೆ ಹಿಂಗಿಂಗೆ ಅಂತ ಅಮ್ಮನ ಹತ್ರ ಹೇಳಿದೆ. ಅಯ್ಯೋ ದೇವ್ರೆ, ನೀ ಯಾರಿಗೆ ಹೇಳಬೇಡ ಅಂತ ಈಗ ಫೋನ್ ಮಾಡಿ ಹೇಳ. ಪಲ್ಲವಿ, ಇನ್ನು ಯಾವ ಥರದಲ್ಲಿ ಹೇಳೋದು ನೋಡೋಣ ನಿಂಗೆ ಹೇಳ. ಮನೇಲಿ ಆಗಿದೆ ಎಂಥ ವಿಷಯ ಆದರೂ ಕೂಡಲೇ ಹೇಳಬಾರ್ದು, ಸ್ವಲ್ಪ ಅಳ್ದು ತೆಗಿ ಹೇಳ್ಬೇಕು. ಮೊದಲೇ ಏನೇನಾಗಿದೆ ಅಂತ ನೋಡಿ ಹೌದಾ? ಮತ್ತಿನ್ನೇನೇನು ಹಾಕಿ ಕುತ್ಕೋತದೆ ಏನ ಮರತಿ, ಎಂತ ಹೇಳಕ್ಕೆ ಹೋದೆ ನೋಡೋಣ ಹೇಳ.
ಅಲ್ಲ ಹೌದು ಮಾರತಿ, ನಿಂಗೆ ಎಷ್ಟು ಸತಿ ಹೇಳ್ಬೇಕೆ, ಎಷ್ಟು ಸತಿ ಹೇಳೋದು ನೋಡೋಣ ಹೇಳ. ಸೊ ಎಂತಾರೊಂದು ಗೊತ್ತಾದ ಕೂಡಲೇ ಏನು ಬಾಯಿ ತುರಿಸ್ತಾ ಇರ್ತದೆ ಏನಲ್ಲ, ಎಷ್ಟೊತ್ತಿಗೆ ಹೇಳೋಣ ಅಂಥೇಳಿ ಹೇಳಿದ್ರೆ ಮತ್ತೆ ಸಿಟ್ಟು ಬತ್ತಿ ಬರ್ತದೆ, ಅಳ್ಳಕ್ಕೆ ಶುರು ಮಾಡ್ತೀಯ. ಈಗ ಥೋ ಯಾ ಇದೆಲ್ಲ ಎಲ್ಲಿಗೆ ಹೋಗಿ ಮುಟ್ಕಿತದೆ ಏನೀಗ. ಸಾಕು ಸುಮ್ಮನಿರ ಅಮ್ಮ ಮಗ ಹೇಳಿ ಹೇಳ್ದಕ್ಕೋ ಎಂತ ಆತೀಗ ಗೊತ್ತಾಗಬೇಕು ಅವ್ರವ್ರ ನೆಂಟ್ರಲ್ಲೆಲ್ಲ ಏನೇನು ಆತ ಅದೆ ಅಂತ. ನಾಳೆ ಕಡಿಕೆ ಮೂರನೇರಿಂದ ಗೊತ್ತಾಗಿ ನೀವೊಂದು ಸೊಲ್ಲು ಹೇಳ ಹಿಂಗೆ ಹಿಂಗಾಗಿದ್ದನ ಅಂತ ಕೇಳ್ರಿ ಅಂತ ಹೇಳೋದು ಕಡಿಕೆ ಹೋಗಿ ಕೇಳೋದಾದ್ರೆ ಕೇಳಲಿ ಇದ್ರ ಮಾವನ್ನ ಹಿಂಗೆ ಹಿಂಗೆ ಆಗ್ತದಲ್ಲ ಅಂತ ಬಂದು ಇಲ್ಲಿ ಮಗಳ ಮನೆಗೆ ಬಂದು ಅವಳಿಗೆ ಸ್ವಲ್ಪ ಬುದ್ಧಿ ಹೇಳಿ ಹೋಗಲಿ. ಇಲ್ಲಿ ಮಧ್ಯೆ ನಾವ್ಯಾರು ಅನ್ಭವಿಸೋದಕ್ಕಿಂತ. ಥೋ ಇಲ್ಲಪ್ಪ, ಅವ್ರ ಮನೆ ಸಮಸ್ಯೆನೇ ಬೇಕಾದಷ್ಟದೆ. ಅವ್ರ ಮಗಳು ಕೊಟ್ಕೊಂಡು ಪಾಪ ಎಷ್ಟು ಯೋಚನೆ ಮಾಡ್ತಾ ಇದ್ದಾರೆ ಏನಾ, ಅದ್ರ ಮಧ್ಯೆ ನಾವು ಹಿಂಗಿದ್ದೊಂದು ಹೋಗಿ ಹೇಳಿದ್ರೆ ಅವ್ರಿಗೆ ಮತ್ತೂ ಟೆನ್ಷನ್ ಅಲ್ಲ. ಬೇಡ ಬಿಡಿ, ಬೇಡ ಎಂತ ಹೇಳೋದು ಬೇಡ. ಪಲ್ಲವಿ, ನಿನಗೆ ನಿಮ್ಮ ಅಮ್ಮಗೆ ಫೋನ್ ಮಾಡಿ ಯಾರಿಗೂ ಹೇಳೋದು ಬೇಡ ಅಂತ ಒಂದು ಮಾತು ಹೇಳು ಮಾರತಿ.
ಹ್ಞೂ ಅವನು ಜ್ಞಾನ ಮಾಡಿದ್ರೆ ನನ್ನ ರಕ್ತ ಕುದ್ದಂಗೆ ಆಗ್ತದೆ. ಹಿಂಗೆ ಮಾಡಿ ಜಮೀನು ಇದು ತೋಟ ಕೊಡ್ತೀನಿ ಕೊಡ್ತೀನಿ ಅಂತ ಹೇಳಿ ಮುಂಡ ಮುಚ್ಚಿಸ್ದ. ಈಗ ನೋಡಿದ್ರೆ ಹೀಗೆ ಒಂದಿನಿಂದ ಅವನಿಗೆ ನಮ್ಮನೆ ಮೇಲೊಂದು ಕಣ್ಣದೆ, ದುಡ್ಡದೆ ಅಂತ ಯಾರೋ ಹೇಳ್ಯಾರೇನ, ಆ ದುಡ್ಡದೆ ಅದನ್ನು ಹೆಂಗಾರು ದೋಚ್ಬೇಕು ಅಂತ ಅದಕ್ಕೆ ಅವ ಇಷ್ಟೆಲ್ಲ ಹುನ್ನಾರ ಮಾಡೋದು. ಒಂದು ಕೆಲಸ ಮಾಡ್ತೀನಿ, ನಾನೇ ಹೋಗ್ತೀನಿ, ನಾನೇ ಹೋಗಿ ಕೇಳ್ತೀನಿ, ಏನು ಏನು ಹೇಳೋರು ಕೇಳೋರು ಯಾರು ಇಲ್ಲ ಅಂತ ಲೆಕ್ಕ ಹಾಕಿ ನಾವ ಅವನ ಅಪ್ಪನಿದ್ರನ್ನು ಹೇಳಿ ಬರ್ತೀನಿ, ಅವ್ನು ದುಡ್ಡು ಕೇಳಿದ್ದು ಹೀಗೆಲ್ಲ ಮಾಡಿದ್ದು ಎಲ್ಲದನ್ನೂ ಹೇಳ್ತೀನಿ. ಒಂದು ಕೆಲಸ ಅತ್ಲಾಗ ರಾಕೇಶನ್ನು ಕರ್ಕೊಂಡೇ ಹೋಗ್ಬೋದೇನ?
ಇಲ್ಲಪ್ಪ, ನಿಮ್ಮ ಬುದ್ಧಿಗೆ ಅಂತ ಮಂಕ್ ಹೌದಿದೆ ಹೌದಿ ಬತ್ತ. ಅಲ್ಲ, ಎಂಥ ಮಾತಂತ ಆಡ್ತಿದ್ದೀರಿ? ರಾಕೇಶನ್ನ ಕರ್ಕೊಂಡೆ ಹೋಗ್ಬೋದು ಅಂತ ಹೇಳ್ತೀರಲ್ಲ, ಅವ್ರವ್ರು ಎಷ್ಟು ಹತ್ರದ ನೆಂಟ್ರ, ಒತ್ತಿಗೆ ಮನೆ ಅದ ಅವನಿಗೆ. ಅವನು ಕರ್ಕೊಂಡು ಹೋಗಿ ನಾವಲ್ಲಿ ಏನು ಮಾತಾಡಕತ್ತದೆ, ನೀವಾರು ಎಂತ ಮಾತಾಡ್ತೀರಿ? ಥೋ, ಹಿಂಗೆ ಯಾವ ಥರ ಹೇಳಿದ್ರೆ ನಿಮಗೆ ಅರ್ಥನೇ ಆಗಲ್ಲಲ್ಲ ಮರ್ರ. ಅಲ್ಲ ಅತ್ತೆ, ನಮ್ಮ ಅಪ್ಪನ ಕರ್ಕೊಂಡು ಹೋಗ್ಬೋದು, ಅಪ್ಪ ಬರ್ತಾರೆ ಬೇಕಾರೆ, ಇಬ್ರು ಹೋಗಿ ಕೇಳ್ಬೋದು. ಅಪ್ಪಗೂ ಅಷ್ಟೇ, ಅವ್ರನ್ನ ಕಂಡ್ರೆ ಎಷ್ಟು ಸಿಟ್ಟದೆ ಅನ್ನಂಗಿಲ್ಲ, ಅವ್ರ ಹೆಸರು ಹೇಳಕ್ ಬಿಡಲ್ಲ ನಮ್ಮ ಅಮ್ಮನ ಹತ್ರ. ಹಿಂಗಂತ ಗೊತ್ತಾದ್ರೆ ಮತ್ತೆ ಗ್ಯಾರಂಟಿ ಬರ್ತಾರಪ್ಪ. ಅಪ್ಪನೂ ಬೇಕಾದ್ರೆ ಕುಸ್ತಿನೂ ಮಾಡ್ತಾರಪ್ಪ, ಅಪ್ಪನ ಕರ್ಕೊಂಡು ಹೋಗ್ಬೋದು.
ಓ, ನಿನ್ನ ಅಪ್ಪಗೆ ಅದು ಬೇರೆ ಬರ್ತದ? ಎಲ್ಲೆಲ್ಲಿ ಪ್ರೈಸ್ ತಗೋ ಬಂದರು ಮರ್ತಿ? ಮೊನ್ನೆ ಮೈಸೂರು ದಸರಕ್ಕೆ ಹೋಗಿದ್ರೇನಲ್ಲ?
ಸೀರಿಯಸ್ ಆಗಿ ಹೇಳ್ತಿದ್ದೀನಿ, ಇವ್ರಿಗೊಂದು ಜೋಕು. ಎಂಥ ಎಸ್ಸೂ ಇಲ್ಲ, ಸ್ವಲ್ಪ ಸುಮ್ಮನೆ ನಿತ್ಕ. ಮಾತು ಎತ್ತಿದ್ರೆ ಕುಸ್ತಿಗೆ ಜನ ಕಳ್ಸೋದ್ರೊಳಗೆ ಇದ್ದೀರಿ ನೀವು, ಮಾವಗೂ ಸಸಿಗೂ ಸಮಾತದೆ.
ನೀ ಸ್ವಲ್ಪ ಸುಮ್ಮನೀರ, ಅದು ಹೇಳೋದೇ ಸಮ. ಬರಲಿ ಅವರು, ಹೋಗ್ತೀವಿ, ನಾವೇ ಇಬ್ಬರು ಹೋಗ್ತೀವಿ, ಕೇಳ್ತೀವಿ ಏನು ಎತ್ತ ಇದು ಅಂತ. ಇನ್ನೊಂದು ಸತಿ ಇವನು ಸುದ್ದಿ ಅವ್ನು ಹೇಳಬಾರ್ದು, ಅಷ್ಟು ಮಾಡಿ ಬರ್ದೇ ಇದ್ರಿ ಯಾಕೆ? ಆಗಿದ್ದಾತು, ಅವನು ಈ ಸತಿ ಮಾತ್ರ ಸುಮ್ಮನೆ ಬಿಡಬಾರ್ದು. ಫೋನ್ ಮಾಡಕ್ಕೆ ಹೇಳು, ಒಂದು ಫೋನ್ ಮಾಡಕ್ಕೆ ಹೇಳಿ ಹೇಳ್ತೀನಿ.
ಫೋನ್ ಮಾಡ್ಲಾ? ಫೋನ್ ಮಾಡಿದ್ರೆ ಈಗಲೇ ಮಾಡ್ತೀನಿ. ಅಮ್ಮಗೆ ಹೇಳಿದ್ರೆ ಸಾಕು, ಅಪ್ಪಗೆ ಹೇಳ್ತದೆ. ಪಲ್ಲವಿ ಸಿಟ್ಟು ಬಂದ್ರೆ ಮತ್ತೇನಿಲ್ಲ ನೋಡೀಗ. ಅಲ್ಲ, ಗಂಡಸ್ರ ಮನೇಲಿ ಹಿಂಗೆ ಕುಸ್ತಿ ಗಿಸ್ತಿಗೆ ಹೋಗ್ತೀವಿ ಅಂದ್ರೆ ತಡದ ಹಂಗಲ್ಲ ಹಿಂಗೆ ಅಂತೇಳಿ ನಿಲ್ಲಿಸ್ಬೇಕು ಮನೇಲಿ, ಜಗಳ ಮುಂದುವರ್ಸ್ಬೇಡಿ ಅಂತ. ಹಿನ್ನಾಗಿದ್ದಾಳು, ಅದು ಬಿಟ್ಕೊಂಡು ನೀವು ಹೋಗಿ ಕುಸ್ತಿಗೆ ಅಂತ ಹೇಳಿ ಮತ್ತೆ ಚೂ ಬಿಡ್ತಾರನೆ.
ಅಲ್ಲ ಅಮ್ಮ, ಅದು ಎಂತ ಬೇಕಾದ್ರೆ ಆಗಲಿ, ನಾನು ಅವರೆಲ್ಲ ಹೇಳಿದ್ರು ಅಂತೇಳಿ ನಾನೇ ನಂಗೆ ಹೋಗಲ್ಲ, ನೀನೇನು ಹೆದರಿಕೆ ಬೇಡ. ನಂಗೆ ಒಂದು ಖುಷಿ ವಿಚಾರ ಅಂದರೆ ಪಲ್ಲವಿ ಹೇಳಿದ್ದನ್ನ ಅಪ್ಪ ಒಪ್ಪಿಗೆ ಬಿಟ್ರಲ್ಲ, ಮಾವ ಸೊಸೆ ಇನ್ನು ರಾಜಿ ಆದಂಗೆ ಬಿಡು, ಇನ್ನು ಕುಸ್ತಿಗೆ ಹೊಳ್ಳದೆ.
ಕೈ ಮುದ್ದಣಿ ಅತ್ಲಾಗೆ. ಏ ಹೋಗಿ ಎಂತ ಕೆಲಸ ಮುಗಿಸಿ ಎಂತದೆ ನೋಡಿ ಹೋಗಿ. ಜಗಳನು ಬೇಡ, ಎಂಥದ್ದು ಬೇಡ, ನೀನು ಫೋನ್ ಗೀನ್ ಮಾಡಬೇಡ. ಫೋನ್ ಮಾಡಿ ಹಿಂಗೆ ಯಾರಿಗೂ ಹೇಳ್ಬೇಡ ಅಂತ ಒಂದು ಹೇಳಬೇಕಾರೆ. ಮತ್ತೆ ಹಿಂಗೆ ನಿನ್ನ ಮಾವ ಈಗ ಹೇಳಿದ್ನೆಲ್ಲ ಹೇಳಕ್ ಹೋಗಬೇಡ ಅಲ್ಲಿ.